ನಿಮಗೆಲ್ಲರಿಗೂ ಮಾರ್ಕ್ಸ್ವಾದಿ ಕಮ್ಯುನಿಸ್ಟ್ ಪಕ್ಷದ ವತಿಯಿಂದ ಟೀಚರ್ ಅವರು ಸಿ ಪಿ I M ಪಕ್ಷದ ಕೇಂದ್ರ ಸಮಿತಿ ಸದಸ್ಯರು ಕೂಡ, ಮತ್ತೆ ಅವರು ಸ್ಟೇಟ್ ಕಮಿಟಿ ಮೆಂಬರ್ ರಾಜೇಶ್ ಬಂದದ್ದು. ಆ ಮಣಿಪಾಲಲ್ಲಿ ನಡೆದಂಥ ಪಕ್ಷದ ಅದನ್ನು ಒಂದು ಹೋರಾಟ ಮತ್ತು ಕಾನೂನಿನ ಕ್ರಮ, ಕಾನೂನಿನ ಹೋರಾಟ ಮತ್ತು ಜನರ ನೈತಿಕ ಹೋರಾಟ ನಡಿಬೇಕು ಅಂತಕ್ಕಂಥದ್ದು ನಮ್ಮ ಪಕ್ಷದ ಉದ್ದೇಶ. ನಿನ್ನೆ ಕೂಡ ನಮ್ಮ ಪಕ್ಷದ ಲೋಕಸಭಾ ಸದಸ್ಯರು, ಕಾಸರಗೋಡಿನ ಲೋಕಸಭಾ ಸದಸ್ಯರು ಬಂದಿದ್ದಾರೆ, ಕರುಣಾಕರನ್ ಅವರು. ಇಲ್ಲಿ ಇವತ್ತು ಇಡೀ ದೇಶದಲ್ಲಿ ಅತ್ಯಾಚಾರ ಪ್ರಕರಣಗಳು ಹೆಚ್ಚಾಗ್ತಾ ಇದೆ. ಅದರ ಭಾಗವಾಗಿ ಏನೋ ಇಲ್ಲಿ ಆಗಿದೆ. ಆದರೆ ಇಲ್ಲೊಂದು ವಿಚಿತ್ರ ಪರಿಸ್ಥಿತಿಯನ್ನು ನಾವು ನೋಡ್ತಾ ಇರೋದೇನಂತ ಹೇಳಿದ್ರೆ, ದೇಶದಲ್ಲಿ ಎಲ್ಲೇ ಅತ್ಯಾಚಾರ ನಡೆದಾಗಲೂ ಕೂಡ, ಡೆಲ್ಲಿ ಅಂತ ಘಟನೆ ನಡೆದಾಗಲೂ ಕೂಡ, ಪೇರೆಂಟ್ಸ್ ಮತ್ತು ವಿಕ್ಟಿಮ್ ಅವರು ಕಂಪ್ಲೇಂಟ್ ಮಾಡೋದು, ಪೊಲೀಸರ ಜೊತೆ ಸಹಕಾರ ಮಾಡೋದು ಅನ್ನ ನಾವು ನೋಡಿದ್ವಿ. ಆದರೆ ಇಲ್ಲೊಂದು ವಿಚಿತ್ರ ಪರಿಸ್ಥಿತಿ ನೋಡ್ತಾ ಇರ್ತಕ್ಕಂಥದ್ದು ಏನಂದ್ರೆ, ಪೊಲೀಸ್ನವ್ರು ಹೇಳೋ ಪ್ರಕಾರ, ನಾವು ಕೂಡ ಈಗ ಅಲ್ಲಿಗೆ ಹಾಸ್ಪಿಟ್ಲ್ಗೆ ಹೋಗಿದ್ವಿ, ಮಣಿಪಾಲ್ ಹಾಸ್ಪಿಟ್ಲಿಗೆ ನಾವು ಭೇಟಿ ಹೋಗಿದ್ವಿ. ಹಾಸ್ಪಿಟ್ಲ್ನ ಡೀನನ್ನು ಭೇಟಿ ಆದ್ವಿ, ಯೂನಿವರ್ಸಿಟಿ ಡೀನನ್ನು ಭೇಟಿ ಆದ್ವಿ. ಅವ್ರು ಭಾರಿ ಬುದ್ಧಿವಂತಿಕೆಯನ್ನು ಪೇರೆಂಟ್ಸು ಯಾರನ್ನು ಭೇಟಿ ಮಾಡಲಿಕ್ಕೆ ಇಷ್ಟಪಡ್ತಾ ಇಲ್ಲ ಅಂತ ಹೇಳ್ತಾರೆ. ಪೊಲೀಸ್ನವರು ಅದೇ ವರ್ಷನನ್ನು ಹೇಳ್ತಾ ಇದ್ದಾರೆ. ಆದರೆ ಅವರು ರಿಫ್ಯೂಸ್ ಮಾಡ್ತಾರೋ ಇಲ್ವೋ ಅನ್ನೋದು ನಮಗೆ ಅಥವಾ ಸಾರ್ವಜನಿಕರಿಗೆ ಗೊತ್ತಾಗೋದು ಯಾವಾಗ? ನೀವು ಅಲೋ ಮಾಡಿ ನಮ್ಮನ್ನು ಹೋಗಿ ಮಾತಾಡಿ. ಅವರು ರಿಫ್ಯೂಸ್ ಮಾಡಿದಾಗ ಅದು ಬೇರೆ ವಿಚಾರ. ನೀವೇ ಅವ್ರು ಮಾತಾಡಲ್ಲ, ಮಾತಾಡ್ಲಿಕ್ಕೆ ಇಷ್ಟಪಡೋದಿಲ್ಲ ಅಂತ ಹೇಳಿ ಅವರಿಗೆ ಸ್ಪೋಕ್ಸ್ಮ್ಯಾನ್ ರೀತಿಯಲ್ಲಿ ವರ್ತನೆ ಮಾಡ್ತಾ ಇದ್ದಾರೆ.